ಗಣೇಶನ ಹಬ್ಬಕ್ಕೆ ಭರ್ಜರಿ ತಯಾರಿ, ಮಾರುಕಟ್ಟೆಗೆ ಲಗ್ಗೆ ಇಟ್ಟ ವಿಧ ವಿಧದ ಮೂರ್ತಿಗಳು. ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಗಣೇಶನ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಮಹಾರಾಷ್ಟ್ರದ ಪುಣೆ, ಮುಂಬೈ ಬಿಟ್ರೆ ದೇಶದಲ್ಲೇ ಗಣೇಶನ ಹಬ್ಬ ಆಚರಣೆಯಲ್ಲಿ ಬೆಳಗಾವಿ ಮೂರನೇ ಸ್ಥಾನ ಪಡೆದುಕೊಂಡಿದೆ. ಹಾಗಾದ್ರೆ ಈ ವರ್ಷ ನಡೆಯುವ ಗಣೇಶನ ಹಬ್ಬಕ್ಕೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಯಾವೆಲ್ಲ ಗಣೇಶನ ಮೂರ್ತಿಗಳು ತಯಾರಾಗುತ್ತಿದೆ ಅನ್ನೋದನ್ನ ನೋಡೋಣ ಬನ್ನಿ. ಆಗಸ್ಟ್ ಇಪ್ಪತ್ತೇಳರಿಂದ ಭಕ್ತಿ ಭಾವದಿಂದ ಆಚರಿಸಲಾಗುವ ಗಣೇಶೋತ್ಸವಕ್ಕೆ ಬೆಳಗಾವಿಯ ಗಣೇಶನ ಮೂರ್ತಿ ತಯಾರಿಸುವ ಕಲಾವಿದರು ಹಗಲಿರುಳು ಶ್ರಮಿಸಿ ಗಣೇಶ ಮೂರ್ತಿ ತಯಾರಿಸುತ್ತಿದ್ದಾರೆ. ಈ ವರ್ಷದ ಗಣೇಶೋತ್ಸವವು ಬುಧವಾರ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಮೂರ್ತಿಕಾರರು ಮೂರ್ತಿಗಳನ್ನು ತಯಾರಿಸುವ ಮತ್ತು ಅವುಗಳನ್ನು ಸಮಯಕ್ಕೆ ಸರಿಯಾಗಿ ತಲುಪಿಸುವ ಸವಾಲನ್ನು ಸ್ವೀಕರಿಸುತ್ತಿದ್ದಾರೆ. ಪ್ರತಿ ವರ್ಷ ಗಣೇಶೋತ್ಸವಕ್ಕೆ ಹಲವು ತಿಂಗಳುಗಳ ಮೊದಲೇ ಮೂರ್ತಿಕಾರರು ಗಣೇಶನ ಮೂರ್ತಿ ತಯಾರಿಸುವ ತಮ್ಮ ಕೆಲಸವನ್ನ ಆರಂಭಿಸಿದ್ದಾರೆ. ಅದರಲ್ಲೂ ಬೆಳಗಾವಿಯಲ್ಲಿ ತಯಾರಾಗುವ ಮೂರ್ತಿಗಳಿಗೆ ಬೇರೆ ಜಿಲ್ಲೆ, ಬೇರೆ ರಾಜ್ಯಗಳಲ್ಲೂ ಬೇಡಿಕೆ ಇದ್ದು, ಹಬ್ಬದ ಮೂರರಿಂದ ನಾಲ್ಕು ತಿಂಗಳುಗಳು ಮೊದಲೇ ಮೂರ್ತಿಗಳನ್ನ ತಯಾರಿಸುತ್ತಿರುವುದರಿಂದ ಹಿಡಿದು ಅವುಗಳಿಗೆ ಅಂತಿಮ ಆಕಾರ ನೀಡುವ ಕೆಲಸವಾಗ್ತಿದೆ.
ತಮ್ಮ ಹೆಸರೇನು? ಎಷ್ಟು ವರ್ಷದಿಂದ ಇಲ್ಲಿ ಗಣಪತಿ ತಯಾರಿ ಕೆಲಸ ಮಾಡ್ತಾ ಇದ್ರಿ?
ನನ್ನ ಹೆಸರು ಸಂಜಯ್ ಅಂತ, ಸಂಜಯ್ ಕುಂಬಾರ. ನಮ್ಮದು ಮಾವುಲಿ ಆರ್ಟ್ಸ್ ಅಂತ ನಮ್ಮದು ಇಲ್ಲಿ ಕಡೆ ಬಾಜಾದಲ್ಲಿ ನಮ್ಮದು ಸ್ಟಾಲ್ ಇದೆ, ಗಣಪತಿ ಸ್ಟಾಲ್ ಇದೆ. ನಾವು ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಗಣಪತಿ ಮಾಡ್ತೀವಿ. ಪ್ರತಿ ವರ್ಷ ನಾವು ಐದು ಆರುನೂರು ಗಣಪತಿ ಇಲ್ಲೇ ಮಾಡ್ತೀವಿ. ಈಗ ಅಂದರೆ ಎರಡು ಟೂ ಹಂಡ್ರೆಡ್ ಗಣಪತಿ ಬುಕ್ಕಿಂಗ್ ಆಗಿದ್ದವು. ಮತ್ತು ಈ ಗಣಪತಿ ಹಬ್ಬ ನಮ್ಮ ಬೆಳಗಾಂನಲ್ಲಿ ಬೆಂಗಳೂರಿಂದ ಹಿಡಿದ ಮಂಗಳೂರು, ಎಮ್ ಕೆ ಹುಬ್ಬಳ್ಳಿ, ಹುಬ್ಬಳ್ಳಿ ಆ, ಆ ಕಡೆಯಿಂದ ಮಂದಿ ಭಾಳ ನಮ್ಮ ಕಡೆ ಬುಕ್ಕಿಂಗ್ ಮಾಡ್ತಾರೆ ಗಣಪತಿ. ಮತ್ತು
ಈಗ ಪುನಾ ಮುಂಬೈ ಬಿಟ್ಟು ಹೆಚ್ಚಿಗೆ ಜಾ ಜೋರು ಮಾಡೋದು ಬೆಳಗಾವಿ.
ಹಾಂ ಹಾಂ ಪುನಃ ಮುಂಬೈ ಆದಮೇಲೆ ನಮ್ಮ ಬೆಳಗಾಂನಲ್ಲಿ ಜಾಸ್ತಿ ಜೋರು ಗಣಪತಿ ಆಗತ್ತೆ ಅಂತ ನಮ್ಮ ಬೆಳಗಾಂನಲ್ಲಿ ಆಗತ್ತೆ.
ಈಗ ಯಾವ್ಯಾವ ಗಣಪತಿ ಅದಾವೆ ರೀ? ಅದು ಮಣ್ಣಿನ?
ನಮ್ಮ ಕಡೆ ಮಣ್ಣಿಂದ ಇದೆಯಾ, ಇಕೋ ಫ್ರೆಂಡ್ಲಿ ಮತ್ತು ಪಿ ಒ ಪಿ, ಆ ಮೂರು ಥರ ಗಣಪತಿ ನಮ್ಮ ಕಡೆ ಅವೈಲೇಬಲ್ ಇದೆ.
ಸೊ ಇದು ಯಾವ ಗಣಪತಿ ಜಾ ಜಾಸ್ತಿ ಬೇಡಿಕೆ ಅದಾವೆ ರೀ?
ಅಂದರೆ ಮಣ್ಣಿಂದ ಸ್ವಲ್ಪ ಕಡಿಮೆ ಇದೆಯಾ, ಆದರೆ P O P seventy percent, thirty percent ಮಣ್ಣಿಂದು ಹಾಗಿದೆ.
ಸೊ ರೇಟ್ ಹೆಂಗೆ ಅದಾವೆ ರೀ ಗಣಪತಿ?
ರೇಟ್ ಒಂದು ಸಾವಿರದಿಂದ ಸ್ಟಾರ್ಟ್ ಇದೆಯಾ. ಒಂದು ಫೀಟಿಂದ ಗಣಪತಿ ನಮ್ಮ ಕಡೆ ಒಂದು ಸಾವಿರ ರೂಪಾಯಿ. ಅದು ಮತ್ತು ಒಂದು ಒಂದೂವರೆ ಫೀಟು, ಎರಡು ಫೀಟು, ಮೂರುವರೆ, ನಾಲ್ಕೂವರೆ ಸಾವಿರ ರೂಪಾಯಿ ಸಿಗುತ್ತೆ.
ಈಗ ನೀವು ನಿಂತಿರೋ ಗಣಪತಿ ರೇಟ್ ಎಷ್ಟು?
ಈ ಗಣಪತಿನ ಲಾಲ್ಬಾಗ್ ಗಣಪತಿ ಇದೆಯಾ, ಇದು ಇಪ್ಪತ್ತೆಂಟು ಸಾವಿರ ಮಟ್ಟ ನಾವು ಮಾರ್ತೀವಿ. ಹಾಂ,
ನಿಮ್ಮ ಹೆಸರು? ಹೆಸರು?
ಸಂಜಯ್ ಅಂತ, ಮಾವುಲಿ ಆರ್ಟ್ಸ್, ಖಡೆ ಬಜಾರ್, ಬೆಳಗಾವಿ.
नाम विनय प्रकाश मुरकुटे है। मैं बेलगाम का ही रहवासी हूँ और मैं अभी दस साल से यही काम में प्रोफेशनल में हूँ।
कौन से टाइप की मूर्ति बनाते हो आप?
हम जो मुंबई के जो बड़े मॉडल्स रहते हैं ना, उनका मिनीचर रहता है, उनके टाइप की यही मूर्ति है और सब एंटिक पीस रहते हैं। सेम पीस नहीं मिलेगा आप हमारे पास, अलग सब अलग वैरायटी मिलेगी।
हाँ, सब अलग अलग। आपको अभी तक कहाँ कहाँ से ऑर्डर आया? कितना ऑर्डर बुक हुआ है आपका?
गोकाक से है, धारवाड़ से है और बेलगाम।
हम्म, कितना टोटल बुक हुआ है?
अभी एक फोर्टी फोर्टी फाइव तक है मॉडल्स।
तो बहुत धूमधाम से बेलगाम में बनाया जाता है।
हाँ, मुंबई के बाद बेलगाम में ही है टॉप पे जो मूर्ति बनाने में।
तो पब्लिक का डिमांड क्या है आपके पास? क्या का डिमांड चल रहा है?
पब्लिक को वैरायटी चाहिए। अभी जो पहले पैटर्न की मूर्ति आती थी वो उनके पास वो क्रेज कम हो गया है। अब सबको अलग चाहिए क्योंकि पब्लिक पैसा का पैसा नहीं देख रहे अभी, उनको अलग अलग मॉडल्स चाहिए।
आपको फ़ायदा होता है ऐसा?
हाँ सर, फ़ायदा है, इसलिए फ़ायदा तो होने वाला है। अभी मेरे पास दस हज़ार से लेके फोर्टी फाइव थाउजेंड तक मूर्तियाँ रहती है जो घर में जाती है वो।
सब घर में ही जाती है?
हाँ, सब घर वाली है।